Railway ಮತ್ತು ಜಲಶಕ್ತಿ ಖಾತೆ ರಾಜ್ಯ ಸಚಿವರು ಹಾಗೂ ಸಂಸದರಾದ ವಿ.ಸೋಮಣ್ಣ ನವರ ಅಧ್ಯಕ್ಷತೆಯಲ್ಲಿ ತುಮಕೂರು ನಗರದ ಜಿಲ್ಲಾ ಪಂಚಾಯತ್ ಸಭಾಂಗಣದಲ್ಲಿ ದಿಶಾ ಸಮಿತಿ ಸಭೆ ನಡೆಯಿತು. ತುಮಕೂರು ಜಿಲ್ಲಾ ದಿಶಾ ಸಮಿತಿ ಸಭೆಯಲ್ಲಿ ವಿಧಾನ ಪರಿಷತ್ ಶಾಸಕರಾದ ಚಿದಾನಂದ ಎಂ ಗೌಡ ಅವರು ಭಾಗವಹಿಸಿ ಸರ್ಕಾರದ ಯೋಜನೆಗಳು ಕುರಿತಂತೆ ಜಿಲ್ಲೆಯ ಅಭಿವೃದ್ಧಿ ಕಾರ್ಯಗಳ ಕುರಿತು ಅಧಿಕಾರಿಗಳೊಂದಿಗೆ ಚರ್ಚಿಸಿದರು. ರಾಜ್ಯ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರದಿಂದ ರೈತ ಸುರಕ್ಷಾ ಫಸಲ್ ಬಿಮಾ ಯೋಜನೆಯಲ್ಲಿ ಇನ್ಸೂರೆನ್ಸ್ ಹಣವನ್ನು ಸಾವಿರಾರು ರೈತರಿಗೆ ಯೋಜನೆಯ ಅನುಕೂಲ ಪಡೆಯದ ವಂಚಿತರಾಗಿದ್ದಾರೆ. ಇನ್ಸೂರೆನ್ಸ್ ಕಟ್ಟಿ 2-3 ವರ್ಷಗಳು ಕಳೆದರೂ ಇನ್ಸೂರೆನ್ಸ್ ಹಣ ಬಾರದೇ ಇರುವುದರಿಂದ ಗ್ರಾಮೀಣ ಭಾಗದ ರೈತರು ವಿಮಾ ಹಣ ಕಟ್ಟಲು ಮುಂದೆ ಬರುತ್ತಿಲ್ಲವೆಂದು ಕೇಂದ್ರ ಸಚಿವರ ಗಮನಕ್ಕೆ ತಂದು ಅಧಿಕಾರಿಗಳಿಗೆ ಅರಿವು ಮೂಡಿಸುವಂತೆ ಮನವಿ ಮಾಡಿದರು.
ನೀವು ಅದು ಉಳಿಯೋದಾದ್ರೆ, 3025 ಎಕರೆ ಜಮೀನು ಉಳಿಯೋದಾದ್ರೆ ನಾನು ಇನ್ಸ್ಟಿಟ್ಯೂಷನ್ ದುಡ್ಡು ನೋಡ್ಕೋತೀನಿ. ಜಯಚಂದ್ರ ಸಾಹೇಬರು ಅಲ್ಲಲ್ಲ ನಾವು.
ಸಭೆಯಲ್ಲಿ ಸಂಸದ ಡಾಕ್ಟರ್ ಮಂಜುನಾಥ್, ಶಾಸಕರಾದ Jyothi Ganesh, B Suresh Gowda, TB Jayachandra, MT Krishnappa, ಜಿಲ್ಲಾಧಿಕಾರಿಗಳು, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ, ಪೊಲೀಸ್ ವರಿಷ್ಠಾಧಿಕಾರಿ, ಜಿಲ್ಲಾ ಮಟ್ಟದ ಅಧಿಕಾರಿಗಳು ಹಾಗೂ ಇತರೆ ಅಧಿಕಾರಿಗಳು ಭಾಗವಹಿಸಿದ್ದರು. Babu Khan, 9 Live News, Tumakuru.